ಸ್ಲಂನಲ್ಲಿ ಬೆಳೆದು ಇಂದು ಯಶಸ್ಸಿನ ಗುರಿಯನ್ನು ಸಾಧಿಸಿದ್ದಾರೆ. ಅವರೇ ಮುಂಬೈನ ಶೋಲಾಪುರ ಲೇನನ್ ವಾಡಿ ಬಂದರ್ನ ನಿವಾಸಿ ಮೊಹಮ್ಮದ್ ಹುಸೇನ್ ಅವರು ಎರಡು ಸಾವಿರದ ಇಪ್ಪತ್ತೆರಡರ ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಐನೂರ ಎಪ್ಪತ್ತನೇ ರ್ಯಾಂಕ್ ಗಳಿಸಿದ್ದಾರೆ. ಭಾರತದಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆಯು ಸವಾಲಿನ ಸ್ಪರ್ಧಾತ್ಮಕ ಪರೀಕ್ಷೆಯಾಗಿದ್ದು, Union Public Service Commission civil services ಪರೀಕ್ಷೆಯಲ್ಲಿ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಹಲವಾರು ವರ್ಷಗಳ ಪರಿಶ್ರಮವಿರುತ್ತದೆ. ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಹಲವಾರು ರೀತಿಯ ಅಭ್ಯರ್ಥಿಗಳ ವರ್ಷಗಳ ತಾಳ್ಮೆ ಮತ್ತು ಪ್ರಯತ್ನವೂ ಸಹ ನಿರ್ಣಯದ ಅಗತ್ಯವಿರುತ್ತದೆ. ಯಶಸ್ಸಿಗೆ ಯಾವುದೇ ರೀತಿಯ ಶಾರ್ಟ್ಕಟ್ಗಳಿಲ್ಲ. ಇಂದು ನಾವು ಮೊಹಮ್ಮದ್ ಹುಸೇನ್ ಅವರ ಸ್ಫೂರ್ತಿದಾಯಕ ಕಥೆಯನ್ನು ನಿಮಗೆ ಹೇಳಲು ಹೊರಟಿದ್ದೇವೆ. ಅದು ಯು ಪಿ ಎಸ್ ಸಿ ಅವರು ಯಾವ ರೀತಿ ಭೇದಿಸಿದ್ದಾರೆ ಎಂಬುದು ಇಲ್ಲಿ ನಿಜವಾಗಿಯೂ ಸಹ ಗಮನಾರ್ಹ ಅಂಶವಾಗಿದೆ. ಮೊಹಮ್ಮದ್ ಹುಸೇನ್ ಅವರ ಪಯಣ ಹನ್ನೆರಡನೇ ತರಗತಿ ಚಿತ್ರಕ್ಕಿಂತಲೂ ಸಹ ಕಡಿಮೆ ಇಲ್ಲ. ಮುಂಬೈನಲ್ಲಿ ಸ್ಲಂನಲ್ಲಿ ಬೆಳೆದು ಈಗ ದೊಡ್ಡ ಅಧಿಕಾರಿ ಆಗಿದ್ದಾರೆ. ಇವರು ಮುಂಬೈನಲ್ಲಿ ಸ್ಲಂನಲ್ಲಿ ಕೊಳಗೇರಿಯಲ್ಲಿ ಅರಳಿದಂತಹ ಪ್ರತಿಭೆ ಇವರು. ಮುಂಬೈನ ಕೊಳೆಗೇರಿಯಲ್ಲಿ ಬೆಳೆದಂತಹ ಇವರು ಇವರು U P S C civil services ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವ ಮೂಲಕ ಸಾವಿರಾರು ಯುವಕರು I A S, I P S ಆಗುವಂತಹ ಕನಸನ್ನು ಕಂಡಿರುತ್ತಾರೆ ಮತ್ತು ಇವರಲ್ಲಿ ಕೆಲವರ ಯಶಸ್ಸಿನ ಪಯಣ ತುಂಬ ಸ್ಫೂರ್ತಿದಾಯಕ ಆಗಿರುತ್ತದೆ. ಮುಂಬೈನ ಕೊಳೆಗೇರಿಯಲ್ಲಿ ಬೆಳೆದ ಸೈಯದ್ ಹುಸೇನ್ ಅವರ ಕಥೆಯೂ ಸಹ ಒಂದು ಸ್ಫೂರ್ತಿದಾಯಕವಾಗಿದೆ ಪ್ರತಿಯೊಬ್ಬರಿಗೂ. ಇವರ ಸಹೋದರ ಮತ್ತು ತಂದೆ ಡಾಕ್ ಯಾರ್ಡ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಮೊಹಮ್ಮದ್ ಹುಸೇನ್ ಅವರು ಯು ಪಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ತ್ಮೂರು ಬ್ಯಾಚ್ನ I R S ಅಧಿಕಾರಿ. ಮುಂಬೈನ ವಾಡಿ ಬಂದರ್ ಪ್ರದೇಶದ ಧೂಳಿನ ಸೋಲಾಪುರ ಬೀದಿಯಲ್ಲಿ ಹುಸೇನ್ ಅವರ ಮನೆ ಇತ್ತು ಮತ್ತು ಅವರ ಸಹೋದರ ಮತ್ತು ತಂದೆ ರಂಜಾನ್ ಸೈಯದ್ ಮಜಗಾಂವ್ ಅವರ ಸಹೋದರ ಹಡಗುಕಟ್ಟೆಯಲ್ಲಿ ಕೆಲಸಗಾರರಾಗಿದ್ದರು ಮತ್ತು ಅವರ ತಂದೆ ಮೇಲ್ವಿಚಾರಕರಾಗಿದ್ದರು. ಹುಸೇನ್ ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಡೋಂಗ್ರಿಯ ಸೇಂಟ್ ಜೋಸೆಫ್ ಶಾಲೆಯಲ್ಲಿ ಅವರ ಶಿಕ್ಷಣವನ್ನು ಮುಗಿಸಿದರು ಮತ್ತು ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಮುಂಬೈನ ಎಲ್ಫಿನ್ ಸ್ಟೋನ್ ಕಾಲೇಜಿನಲ್ಲಿ ಪದವಿ ಪಡೆದರು. ಇದರೊಂದಿಗೆ ಯು ಪಿ ಎಸ್ ಸಿಗೆ ತರಬೇತಿಯನ್ನು ಆರಂಭಿಸಿದರು. ಇವರು ಹಜ್ ಸಮಿತಿಯ ರೆಸಿಡೆನ್ಷಿಯಲ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಕಾರ್ಯಕ್ರಮ ಪುಣೆ ಅಕಾಡೆಮಿ ಮತ್ತು ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ತರಬೇತಿಗೆ ಸೇರಿದರು. ಹುಸೇನ್ ಅವರು ತಮ್ಮ ತಂದೆಯೊಂದಿಗೆ ಕೆಲಸದ ನಿಮಿತ್ತ ಸರ್ಕಾರಿ ಕಚೇರಿಗೆ ಹೋದಾಗ I A S ಆಗಬೇಕೆಂಬ ಕನಸು ತನ್ನ ಮನಸ್ಸಿನಲ್ಲಿ ಮೊದಲು ಹುಟ್ಟಿತು ಎಂದು ಅವರು ಹೇಳಿದ್ದಾರೆ. ಇದಾದ ನಂತರ ಅವರು ತಮ್ಮ ಮನೆಯ ಆರ್ಥಿಕ ಸ್ಥಿತಿಯನ್ನು ಗಮನಿಸಿದ್ದಾರೆ ಮತ್ತು ಮನೆಯಲ್ಲಿ ಸ್ಥಳದ ಕೊರತೆಯನ್ನು ಸಹ ಅವರು ಗಮನಿಸಿದ್ದರು. ಅಧ್ಯಯನಕ್ಕೆ ಪೂರಕವಾದಂತಹ ವಾತಾವರಣದ ಕೊರತೆ ಮತ್ತು ನಾಗರಿಕ ಸೇವಾ ಪರೀಕ್ಷೆಯ ಬಗ್ಗೆ ಬಹಳ ಕಡಿಮೆ ಮಾಹಿತಿ ಮತ್ತು ಮಾರ್ಗದರ್ಶನ ಇವರ ಕೊರತೆ ಆಗಿದ್ದಂತಹ ಸವಾಲುಗಳು ಇವರಿಗೆ ಎದುರಾಗಿದ್ದಾಗ ಇವರು ತಮ್ಮ ಪಯಣವನ್ನು ಮುಂದೆ ಅವರು ಸತತವಾಗಿ ಪ್ರಯತ್ನ ಪಟ್ಟರು ಯು ಪಿ ಎಸ್ ಸಿಯಲ್ಲಿ. ಅದೇ ರೀತಿ ಆತನನ್ನು ಕುಟುಂಬವು ಯಾವಾಗಲೂ ಸಹ ಆತನನ್ನು ಮನೆಯ ಸಮಸ್ಯೆಗಳಿಂದ ದೂರವಿರಿಸಲು ಪ್ರಯತ್ನಿಸುತ್ತಿತ್ತು. ಆದ್ದರಿಂದ ಗಮನವು ವಿಚಲಿತವಾಗಲಿಲ್ಲ. ಹುಸೇನ್ ಅವರು ಪರೀಕ್ಷೆಗೆ ಹೋದಾಗಲೆಲ್ಲ ಜೊತೆಗೆ ಅವರ ತಂದೆಯವರು ಅವರೊಡನೆ ಜೊತೆಯಾಗಿ ಹೋಗುತ್ತಿದ್ದರಂತೆ. ಇಷ್ಟು ಇವತ್ತಿನ ಬಡವರ ಮನೆಯಲ್ಲಿ ಬೆಳೆದ ವ್ಯಕ್ತಿ ಯು ಪಿ ಎಸ್ ಸಿ ಪಾಸಾದಂತಹ ಕತೆ. ಇದು ನೈಜವಾದಂತಹ ಕಥೆಯಾಗಿದ್ದು, ಬಡವರಲ್ಲಿ ಬೆಳೆಯುವ ಛಲವಿರುತ್ತದೆ. ಪ್ರತಿಯೊಬ್ಬ ಬಡವರ ಮಕ್ಕಳ ಸಾಧನೆಯನ್ನು ಗುರುತಿಸೋಣ ಹಾಗೂ ಅವರಿಗೆ ಇನ್ನಷ್ಟು ನಮ್ಮ ಕೈಲಾದಷ್ಟು ಪ್ರೋತ್ಸಾಹಿಸೋಣ ಎಲ್ಲರೂ.